ಸೂಪರ್ ಆಗಿದೆ.
ಸ್ವಲ್ಪ ಸ್ವಲ್ಪ ಮೊಬೈಲ್ ಇಂದ
vijay raghavendra sir look ಅಂತೂ ಸೂಪರ್ ಆಗಿದೆ. ಇದು ಇಷ್ಟು ಚಿನ್ನಾರಿ ಮುತ್ತ ತರ, ಚಿನ್ನಾರಿ ಮುತ್ತ ಫಿಲಮ್ ಅಲ್ಲಿ ಕೂಲ್ ಆಗಿ ನೋಡಿದ್ವಿ, ಮತ್ತೆ ಚಾಕ್ಲೇಟ್ ಬಾಯ್ ಆಗಿ ನೋಡಿದ್ವಿ.
ಹರ್ಷ, ಒಂದು ಮೊಬೈಲ್ ಮುಂದೆ ಹೋಗ್ತಿದ್ಯಾ ನೀನು?
ಇವಾಗ ಟೆರರ್ ಆಗಿ ಕಾಣ್ತಾ ಇದಾರೆ. ಈ ತರ ಫಿಲಮ್ಗಳನ್ನ ಮಾಡ್ತಿರ್ಬೇಕು.
ಹರ್ಷ, ಆಡಿಯೋ
ಈಗ ಜನಗಳಿಗೆ ಈ ತರ ಫಿಲಮ್ಗಳೇ ಇಷ್ಟ ಆಗ್ತಾ ಇದೆ. vijay raghavendra ಸರ್ ಈ ತರ ಮೂವಿ ಮಾಡ್ತಾ ಇರಲಿ. ರಿಪ್ಪನ್ ಸ್ವಾಮಿ all the best.
Vijay Raghavendra ಅವರು ಕಂಪ್ಲೀಟ್ ಡಾರ್ಕ್ ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತಿದ್ರು ಆಡಿಯನ್ಸ್. ಅವ್ರ ಲುಕ್ ಎಲ್ಲ ಹೇಗಿದೆ?
Full villain look ಅಲ್ಲಿ ಕಾಣಿಸ್ತಾ ಇದಾರೆ. ಅವರೇ ವಿಲನ್ ತರಾನೇ ಇದಾರೆ ಫಿಲಮ್ ಅಲ್ಲಿ, ಅವ್ರು ಹೀರೋ ತರಾನೇ ಅನ್ಸ್ತಲ್ಲ ಇದ್ರಲ್ಲಿ. ಸೂಪರ್ ಆಗಿದೆ ವಿಲನ್ ಲುಕ್ ಅಂತೂ.
ನೋಡುವಂತ ಆಡಿಯನ್ಸ್ಗೆ ಏನ್ ಕನೆಕ್ಟ್ ಆಗುತ್ತೆ ಅಂತ?
ನೋಡಂತ ಆಡಿಯನ್ಸ್ಗೆ ಅಂದ್ರೆ ಒಂದು ಇಷ್ಟು ದಿನ vijay raghavendra ಸರ್ನ ಯಾವ ತರ ನೋಡ್ತಾ ಇದ್ರು, ಇವಾಗ ಬಂದ್ ನೋಡಿದ್ರೆ ಹೊಸ ಶೇಡು, ಹೊಸ ಲುಕ್ ಅಲ್ಲಿ ಹೊಸ ಟೆರರ್ ತರ ಕಾಣಿಸ್ತಾ ಇದಾರೆ. ವಿಲನ್ ಪಾತ್ರನೂ ಮಾಡ್ಬೋದು ಅನ್ಸುತ್ತೆ ಈ ತರ ನೋಡಿದ್ರೆ. ಸೂಪರ್ ಆಗಿದೆ ವಿಲನ್.
ಸ್ವಾಮಿ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. ಅಲ್ಟಿಮೇಟ್ ಮೂವಿ. ನಾನು ತುಂಬಾ ವರ್ಷ ನಂತರ ನೋಡ್ತಾ ಇದ್ದೀನಿ ಇಂಥ ಒಂದು ಅಲ್ಟಿಮೇಟ್ ಮೂವಿ. vijay raghavendra ಅವರ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ ಸರ್. ಅಂದ್ರೆ ಅವರ ಒಂದು ಆಕ್ಟಿಂಗ್ ಆಗಲಿ, ಬಾಡಿ ಲ್ಯಾಂಗ್ವೇಜ್, ಅವರ ಕಣ್ಣಲ್ಲಿ ಆ ಕ್ರೂರತ್ವವನ್ನು ವ್ಯಕ್ತಪಡಿಸುವುದಾಗ್ಲಿ, ಡೈರೆಕ್ಷನ್ ಕೂಡ ಚೆನ್ನಾಗಿದ್ದಾರೆ. ಮೇಡಮ್ ಹೀರೋಯಿನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಅವ್ರದ್ದು ಪಾತ್ರ ತುಂಬಾ ಚೆನ್ನಾಗಿದೆ. BGM, songs ಎಲ್ಲವೂ ಫಸ್ಟ್ ಇಂದ ಲಾಸ್ಟ್ ತನಕ ಎಂಗೇಜಿಂಗ್ ಆಗಿದೆ. ಆಮೇಲೆ ಸಸ್ಪೆನ್ಸ್ ಅನ್ಗೆಸೇಬಲ್. ಹೆಣ್ಮಕ್ಳು ಎಲ್ಲರೂ ಬಂದು ನೋಡ್ಬೇಕು, ಅವ್ರಿಗೊಂದು ಇಂಪಾರ್ಟೆಂಟ್ ಮೆಸೇಜ್ ಇದೆ. ಎಲ್ಲರೂ ಬಂದು ನೋಡಿ. ನಾನು ಇನ್ನೊಂದ್ಸರಿ ಬಂದು ನೋಡ್ತೀನಿ. Thank you, thank you.
Climax expect ಮಾಡಿದ್ರಾ?
Climax ಇಲ್ಲ ಸರ್, ಗೊತ್ತೇ ಆಗಿಲ್ಲ. ಅನ್ಗೆಸೇಬಲ್ ಕ್ಲೈಮ್ಯಾಕ್ಸ್, ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ನಿಮ್ಮ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನ್ ಥರ ಅಲ್ಲ, ಬೇರೆನೇ ಇದೆ. ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಸಿನಿಮಾವನ್ನು ಪ್ರಮೋಟ್ ಮಾಡಿ ಚೆನ್ನಾಗಿ. ಎಲ್ರಿಗೂ ಒಳ್ಳೇದಾಗಲಿ.
Thank you.